ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಮುಷ್ಟೂರು ಪಂಚಾಯಿತಿ ನಗವಾರ ಗ್ರಾಮದಲ್ಲಿ ಇವತ್ತು ಅಯೋಧ್ಯೆ ರಾಮನ ಬಾಲ ಬಲ ಬಾಲರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇತ್ತು. ಇವತ್ತು ಎಲ್ಲರೂ ನಮ್ಮ ದೇಶದಾದ್ಯಂತ ಎಲ್ಲ ಕಡೆಯೂ ಮನೆಗಳಲ್ಲಿ
ಹಬ್ಬದ ವಾತಾವರಣ.
ದೀಪ ದೀಪವನ್ನು
ಬೆಳಗಿಸಿ ಬೆಳಗಿಸಿ
ಬೆಳಗಿಸೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಏನಂದರೆ, ಇವತ್ತು ಪ್ರತ್ಯೇಕವಾಗಿ ನಮ್ಮ ನಗವಾರದಲ್ಲಿ ಸುಮಾರು ವರ್ಷಗಳಿಂದ ಶ್ರೀರಾಮನವಮಿ ಹಬ್ಬ ಥರ ಮಾಡ್ತಾಯಿದ್ದವು. ಅದೇ ರೀತಿ ಇಲ್ಲಿ ನಮಗೆ ಒಂದು ಈ ರಾಮ ಭಜನೆ ಶ್ರೀರಾಮನವಮಿ ನಮಗೆ ತಿಳ್ಕೊಟ್ಟು ತಿಳಿಸ್ಕೊಟ್ಟಂಥ ದೊಡ್ಡವರಿದ್ದಾರೆ. ಅದರಲ್ಲಿ ನಮ್ಮ ಪುಂಗನೂರು ಬಸಣ್ಣವರು, ಆಲಪ್ಪಲ್ಲಿ ಮಾಸ್ಟರ್ ರಾಮಣ್ಣವರು, ಅದೇ ರೀತಿ
ಶ್ರೀನಿವಾಸ್ ಗೌಡ,
ಮಲ್ಲೇಗರ ವೆಂಕಟರಮಣಪ್ಪನವರು, ಗೋಪಾಲಪ್ಪನ ನಾರಾಯಣಪ್ಪನವರು, ಬಾಲಪ್ಪನವರು ಕೃಷ್ಣಪ್ಪನವರು, ಇನ್ನೂ ಅನೇಕ ಗುರುವರು ಅವರು ಕಾರ್ಯಕ್ರಮನ ಅವರು ನಮಗೆ ಭಜನೆ ಯಾವ ಥರ ಮಾಡಬೇಕು ಅಂತ ತಿಳಿಸ್ಕೊಟ್ಟವರು. ಅದೇ ರೀತಿ ನಾವು ಪ್ರತಿ ವರ್ಷವೂ ಇಲ್ಲಿ ಶ್ರೀರಾಮನವಮಿ ಮಾಡ್ತಾಯಿದ್ದೀವಿ. ಮೂರು ದಿವಸ ಭಜನೆ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಎಲ್ಲ ಊರಿನ ದೊಡ್ಡವರು ಚಿಕ್ಕವರು ಮಹಿಳೆಯರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು
ನಿಧಾನ ನಿಧಾನ ಗಡ್ಡಪ್ಪ.
ಈ ಕಾರ್ಯಕ್ರಮವನ್ನು ಪಾಲ್ಗೊಂಡಿದ್ದಾರೆ. ಅದಕ್ಕೆಲ್ರಿಗೂ ಸಂತೋಷ ಆಗ್ತಾಯಿದೆ. ಇದೇ ರೀತಿ ಮುಂದಿನ ದಿನಗಳು ಕೂಡ ಇದೇ ಥರ ಮಾಡ್ಕೊಳ್ಬೇಕು ಅಂತ ನಮಗೆ ವಿನಂತಿ. ಇವ ಇವತ್ತು ಈ ಕಾರ್ಯಕ್ರಮಕ್ಕೆ ಸುಮಾರು ಸಾವಿರ ಜನ ಸೇರಿದ್ದಾರೆ, ಸಾವಿರ ಜನ ಭಕ್ತಾದಿಗಳು ಸೇರಿದ್ದಾರೆ. ಕಲ್ ಅದರಲ್ಲಿ ಅಲ್ಲಿ ಕಲ್ಯಾಣೋತ್ಸವನೂ ಇದೆ. ಇವತ್ತು ಕಲ್ಯಾಣೋತ್ಸವ ಮುಗಿಸ್ಕೊಂಡು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಊಟವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅಯೋಧ್ಯದಲ್ಲಿ ನಮ್ಮ ರಾಮ ಪ್ರತಿಷ್ಠಾಪನೆಯನ್ನು ಕಾರ್ಯಕ್ರಮವನ್ನು ಹನ್ನೆರಡು ಇಪ್ಪತ್ತು ನಿಮಿಷಕ್ಕೆ ಇಟ್ಕೊಂಡಿದ್ರು. ಅದೇ ಟೈಮ್ಗೆ ನಮ್ಮ ನಗವಾರದಲ್ಲಿ ಕೂಡ ಸಹ ಅದೇ ಟೈಮ್ಗಳಿಗೆ ಬಂಗ್ ಮಂಗಳಾರತಿ ಮಾಡಿದ್ರು. ಇವತ್ತು ಒಳ್ಳೆ ಆ ದೇವರ ಆಶೀರ್ವಾದ ಎಲ್ರಿಗೂ ಇರಬೇಕು, ನಮ್ಮ ಗ್ರಾಮಕ್ಕೂ ಇರಬೇಕು, ನಮ್ಮ ತಾಲೂಕು, ನಮ್ಮ ಇದಕ್ಕೂ, ನಮ್ಮ ದೇಶಕ್ಕೆಲ್ಲನೂ ಆ ದೇವರ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಭಕ್ತಾದಿಗಳಿಂದ ಭಕ್ತಿಯಿಂದ ಒಂದು ಇವತ್ತು ಭಜನೆ ಭಜನೆ ಮಾಡಿ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದೇ ರೀತಿ ಇಲ್ಲಿನ ನಮಗೆ ಒಂದು ಮಾರ್ಗಸೂಚಿ ಕೊಟ್ಟ ದೊಡ್ಡವರನ್ನ ಮಾರ್ಗಸೂಚ್ಯದಲ್ಲೇ ಇವತ್ತು ನಮ್ಮ ಯು ಯುವಕರು ಫಸ್ಟು ನಮ್ಮ ನಗವಾರ ಯುವಕರಿಗೆ ಹ್ಯಾಟ್ಸಪ್ ಹೇಳಬೇಕು. ಯಾಕಂದರೆ ಯಾವ ಕಾರ್ಯಕ್ರಮ ಆದ್ರೂ ನಾವಿದ್ದೀವಂತ ಎಲ್ಲ ಕಾರ್ಯಕ್ರಮಗಳಿಗೂ ಇದೇ ಥರ ಮಾಡ್ತಾಯಿದ್ದಾರೆ. ಯಾವ ದೇವರ ದೇವರ ಒಂದು ಕಾರ್ಯಕ್ರಮ ಅಂದರೆ ಮುಂದಿದ್ದು ಈ ಥರ ಎಷ್ಟು ಒಂದು ಸುಮಾರು ನೂರು ಹುಡುಗರು ಒಂದು ಕೆಲಸ ಯಾವುದೇ ಇರಲಿ ಕೆಲಸ ಇದ್ರೂ ಇಲ್ಲಿ ಬಂದು ದೇವಸ್ಥಾನ ಕೆಲಸಗಳು ಮಾಡಿಕೊಂಡು ಅದು ಆಗೋವರೆಗೂ ಆ ಕಾರ್ಯಕ್ರಮ ಆಗೋವರೆಗೂ ಅಲ್ಲೇ ಇಲ್ಲೇ ಇದ್ದು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ನಾಯಕರು ಅವ್ರಿಗೆ ಹಿಂದೆ ಇದ್ದು ನೀವೇನು ಮಾಡಿದ್ರೆ ಅದು ನಾವು ಇರ್ತೀವಿ ಅಂತೇಳಿ ನಾಯಕರು ಬಂದು ನಾಯಕರು ಕೂಡ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲಕ್ಕೂ ಸಂತೋಷ. ಇದೇ ರೀತಿ ನಾವು ಯಾವಾಗಲೂ ಯಾವಾಗಲೂ ಇದೇ ಥರ ಮಾಡ್ಕೊಂಡು ಹೋಗಬೇಕು. ಇವತ್ತು ಆ ದೇವ್ರ ದರ್ಶನ ಮಾಡಿದ್ದೀವಿ, ಆ ದೇವ್ರ ದರ್ಶನ ಆಶೀರ್ವಾದ ತಗೊಂಡು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ನಮ್ಮ ನಮ್ಮ ಗ್ರಾಮಸ್ಥರು ಮತ್ತು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ನಾಲ್ಕು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಸರ್, ವಿಶೇಷವಾಗಿ ಸರ್
ಜೈ ಶ್ರೀರಾಮ್.
ಸರ್, ನಿಮ್ಮೂರಲ್ಲಿ ಆಗ್ತಾ ಇರೋದಕ್ಕೆ ನಿಮ್ಗೆ ಏನ್ ಅನ್ಸ್ತಾ ಇದೆ? ಇವತ್ತು ಈ ಕಾರ್ಯಕ್ರಮ ನಿಮ್ಮೂರಲ್ಲಿ ಇಷ್ಟು ವಿಜೃಂಭಣೆಯಿಂದ ಆಗ್ತಾ ಇದೆ.
ನಮ್ಮೂರಲ್ಲಿ ಇವತ್ತು ಆಗ್ತಾ ಇರೋದಕ್ಕೆ ನಮಗೆ ಅದ್ದೂರಾಗಿ ಸ್ವಾಗತ ಆಗ್ತಾಯಿದೆ. ದೇವರು ಇದು ಆಶೀರ್ವಾದ ಇದೆ, ಅಷ್ಟಿದೆ, ಚೆನ್ನಾಗಿದೆ ನೋಡು. ಎಲ್ಲ ಮನೆಯಲ್ಲಿ ಒಬ್ಬರು ಕೂಡ ಎಲ್ಲ ಇಲ್ಲಿ ಬಂದು ಎಲ್ಲ ಪೂಜೆ ಕಾರ್ಯಕ್ರಮ ಮಾಡಿ ಎಲ್ಲರೂ ಇಲ್ಲೇ ಇದೆ ದೇವರ ದರ್ಶನ ಮಾಡಿಕೊಂಡು ದೇವರ ಆಶೀರ್ವಾದ ಮಾಡಿಕೊಂಡು ಇಲ್ಲೇ ಪ್ರಸಾದ ತಗೊಂಡು ಇಲ್ಲೇ ಇದ್ದಾರೆ ಎಲ್ಲರೂ.
ತುಂಬ ನೆಮ್ಮದಿಯಾಗಿದೆ.
ತುಂಬ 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 ನೆಮ್ಮದಿ ಆಗಿದೆ ನಮಗೆ. ಈ ಥರ ಯಾವಾಗಲೂ ಇರಬೇಕು ಅಂತ ನಾವು ಆ ದೇವರ ದಾಸ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾವು ಈ ಮುಖಾಂತರ ತಿಳ್ಸೋಕೆ ಕೇಳ್ತೀವಿ. ಅದೇ ರೀತಿ ಅಯೋಧ್ಯದಲ್ಲಿ ನಮ್ಮ ಶಾಸ್ತ್ರು ಮುಖಾಂತರ ಐದು ದೀಪ ಬೆಳೆಸ್ಬೇಕು ಅಂತ ಹೇಳಿದ್ರು. ಐದು ದೀಪ ಏನಕ್ಕೆ ಬೆಳೆಸ್ತಾರೆ ಅಂದ್ರೆ ಐದು ಶತಮಾನ ಆಗಿದೆ. ಐದು ಶತಮಾನದಕ್ಕೆ ಒಂದು ಶತಮಾನಕ್ಕೆ ಒಂದು ದೀಪ ಬೆಳೆಸ್ಬೇಕು. ನಮ್ಮೂರಲ್ಲಿ ಇವಾಗ ಐದು ದೀಪ ಬೆಳೆಸಿ ಎಲ್ರೂ ಆರತಿ ತಕೊಂಡು ಎಲ್ಲರೂ ಆಶೀರ್ವಾದ ಹೋಗ್ಕೊಂತೀವಿ. ಐದು ಐದು ಶತಮಾನ ಆಗಿದೆ, ಅದಕ್ಕೋಸ್ಕರ ಐದು ದೀಪ ಬೆಳೆಸಿ ಐದು ದೀಪವನ್ನು ಆಸಿ ಅದು ಆರತಿ ತಕೊಂಡ್ರೆ ನಮ್ಗೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತೇಳಿ ಅಲ್ಲಿ ಶಾಸ್ತ್ರ ಮುಖಾಂತರ ಹೇಳಿದ್ದಾರೆ. ಅದೇ ತರ ನಾವು ಎಲ್ಲರೂ ಮಾಡಿ ಆ ಶಾಸ್ತ್ರನ ಮಾಡ್ತೀವಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಮ್ಮೂರಲ್ಲಿ ಇವತ್ತು ಹಬ್ಬದ ವಾತಾವರಣ ಇದೆ. ಅಯೋಧ್ಯೆಯಲ್ಲಿ ಹನ್ನೆರಡುವರೆಗೆ ಇದು ಮಾಡ್ತಾರೆ ಅಂತ ನಾವು ಹನ್ನೆರಡುವರೆಗೆ ಪೂಜೆ ಮಾಡಿದ್ವಿ. ಇಲ್ಲಿ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಊರಲ್ಲೆಲ್ಲ ಸೇರಿ ಒಗ್ಗಟ್ಟಾಗಿ ಎಲ್ಲ ಪೂಜೆಯನ್ನು ಮುಗಿಸಿದ್ದೀವಿ. ಇವಾಗ ಎಲ್ಲ ಊಟದ ವ್ಯವಸ್ಥೆನೂ ಮಾಡಿ ಎಲ್ಲನೂ ಪೂಜೆನೂ ಕಲ್ಯಾಣೋತ್ಸವ ಇತ್ತು, ಕಲ್ಯಾಣೋತ್ಸವನು ಮುಗ್ದಿದೆ ಆಲ್ರೆಡಿ. ಇವಾಗ ಇವಾಗ ಕಲ್ಯಾಣ ಕಲ್ಯಾಣೋತ್ಸವನು ಮಾಡಿದ್ವಿ. ಎಲ್ಲರೂ ಒಗ್ಗಟ್ಟಾಗಿ ಐನೂರು ವರ್ಷದ ಕನಸು ಇವಾಗ ನನಸಾಗಿದೆ. ಎಲ್ಲರ ಕಣ್ಣು ಮುಂದೆನೂ ಇವಾಗ ಐನೂರು ವರ್ಷದ್ದು ಇವಾಗ ಕಣ್ಣು ಮುಂದೆ ಇದಾಗಿದೆ. ಅದಕ್ಕೆ ತೃಪ್ತಿ ಆಗಿದೆ ಎಲ್ಲರಿಗೂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವತ್ತಿನ ದಿನ ನಗವಾರ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅಯೋಧ್ಯೆ ಬಾಲಪ್ರಮಾಣ ಇದು ಪ್ರತಿಷ್ಠಾಪನಕ್ಕೆ ಏನ್ ಮಾಡಿದ್ರು ಅದೇ ರೀತಿ ನಗವಾರದಲ್ಲಿ ಕೂಡ ನಾವು ಹಮ್ಮಿಸ್ಕೊಂಡಿದ್ರಿ. ಅದೇ ರೀತಿ ಎಲ್ಲರೂ ಒಗ್ಗಟ್ಟಾಗಿ ದೇವರ ಕಾರ್ಯಕ್ರಮವನ್ನ ಮಾಡ್ತಿದ್ದೀರಿ. ಇದು ಒಂದು ಐನೂರು ವರ್ಷದ ಹಿಂದೆ ಕನಸಾಗಿದ್ದೋಗಿತ್ತು. ಆ ಕನಸನ್ನ ನೆನ್ಸು ಮಾಡೋದಕ್ಕೆ ಈಗಿನ ಕಾಲಕ್ಕೆ ಅವತ್ತಿನ ದಿನ ಇದು ಎಷ್ಟೋ ತ್ಯಾಗ ಮಾಡಿರುವಂತ ದಿನಗಳಿದ್ದಾರೆ. ಪ್ರಾಣ ತ್ಯಾಗ ಮಾಡಿದ್ದಾರೆ ಎಷ್ಟೋ ಎಷ್ಟೋ ಗಣ್ಯರು. ಇದ್ರ ಬಗ್ಗೆ ಮಾಡಿದಾಗ ಎಲ್ಲ ಪ್ರಾಣ ಕಳ್ಕೊಂಡು ಇನ್ನೊಂದು ಮಾಡಿದ್ದಾರೆ. ಆದ್ರೆ ಇವತ್ತು ಅದು ನಮ್ಗೆ ಪ್ರತಿಫಲ ಸಿಕ್ಕಿದೆ. ಆ ಪ್ರತಿಫಲ ನಮ್ ಕಣ್ಣು ಮುಂದೆ ನಾವೆಲ್ಲರೂ ನೋಡ್ತಿದ್ದೀರಾ. ಆ ಒಂದು ಇದಕ್ಕೆ ನಮ್ಗೆಲ್ರಿಗೂ ಖುಷಿ ಇದೆ. ನಮ್ಮ ಗ್ರಾಮಸ್ಥರಿಗಾಗ್ಲಿ ಇಡೀ ದೇಶಕ್ಕೆ ಒಳ್ಳೆ ಸುದ್ದಿ, ಒಳ್ಳೆ ಇದು ಎಲ್ಲಾನು ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ. ಎಲ್ಲಕ್ಕೂ ನಾವು ಎಲ್ರಿಗೂ ನಮಸ್ಕಾರ ಮಾಡ್ತೀನಿ, ಎಲ್ರಿಗೂ ತುಂಬಾ ಧನ್ಯವಾದ ಹೇಳ್ತೀನಿ. ಈ ವಿಚಾರದ ಬಗ್ಗೆ ನಮ್ಮ ದೇಶದ ಒಂದು ರಾಮನ ನಮ್ಮ ಕಣ್ಣು ಮುಂದೆ ಈ ಪುನರಾಧನೆ ಮಾಡ್ತಿರೋದನ್ನ ನಮ್ಮ ಕಣ್ಣು ಮುಂದೆ ನೋಡ್ತಿರೋದ್ರಿಂದ ನಮ್ಗೆ ತುಂಬಾ ಸಂತೋಷ. ಜೈ ಶ್ರೀರಾಮ್.
सर्वदेवानां धूपोऽयं प्रतिगृह्यतां परिमलधूपमाघ्रापयामि अपिता प्रत्यक्षदीपो दर्शयामि धूपदीपानन्तरमध्ये आचमनीयं समर्पयामि परिमलपत्रपुष्पाणि समर्पयामि नैवेद्यप्रोक्षणे विनियोगः विश्वामित्रऋषि देवता देवता गायत्री छन्दः भोर्भवस्तवः देवदविदप्रथमा प्रत्यङ्कर्तेन परिषिञ्चामि आमनेनोत्तरामि धेनुमुद्रां प्रदर्श अमृतबद्धोऽमृतावचरणपदे स्वाहा। दयामा प्रत्यमेधयाग्नेः मेधावीनं कुरुस्वाहा। इदं मे ब्रह्मादक्षत्रं ज्योतिर्यामश्रवामये देवादादशे ಇಂದು ಇಂದ್ರ ಪದವೀಂ ಸನ್ಮಂಗಳಂ ಮಂಗಳಃ ಸದ್ಬುದ್ಧಿಂಚ ಬುಧೋಃ ಗುರುಶ್ಚ ಗುರುತಾಂ ಶುಕ್ರಂ ಶುಭಂ ಶಂಶನಿಃ ರಾಹು ಬಾಹುಬಲಂ ವಿಜಯಂ ಕೇತುಃ.
ಮಥೇಂದು ಇಂದ್ರಪದವಿ ಸನ್ಮಂಗಳಂ ಮಂಗಳಃ ಸದ್ಬುದ್ಧಿಂಚ ಬುಧೋಃ ಗುರುಶ್ಚ ಗುರುತ ಶುಕ್ರಂ ಶುಭಂ ಶನೈಃ ರಾಹು ಬಾಹುಬಲಂ ವಿಜಯಂ
ರಾಮಚಂದ್ರ ಭಗವಾನಿಗೆ ಜೈ. ಬೋಲೋ ಸೀತಾರಾಮಚಂದ್ರ ಭಗವಾನಿಗೆ ಬೋಲೋ ಸೀತಾರಾಮಚಂದ್ರ ಭಗವಾನಿಗೆ ಜಾನಕೀಕಾಂತ ಸ್ಮರಣೆ ಜೈ ಜೈ ರಾಮ ರಾಮ.
ಸೀತಾಕಾಂತ ಸ್ಮರಣೆ ಜಯ ಜಯ ರಾಮ. ಎಲ್ಲ ಅಲ್ಲೇ ಮಂಗಳಾರತಿ ವೀಕ್ಷಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಡೋದು.
ಅಯೋಧ್ಯೆಯಲ್ಲಿ ಈಗ ಪ್ರಾಣ ಪ್ರತಿಷ್ಠಾಪನಾ ಕಾಲ ಅಲ್ಲಿ ನಡೆದಿರುತ್ತೆ. ಆದ ಕಾರಣ ಒಂದು ಮಹಾಮಂಗಳಾರತಿ ಮಾಡಿದ್ದೇವೆ. ಇನ್ನು ಮುಂದುವರಿಸುವ
ಇದರ.
ಮಹೋತ್ಸವವು ಅತ್ಯಂತ ವೈಭವೀಕರಣವಾಗಿ ನಡೆದು ಬಂದು ಈಗ ಮಾಂಗಲ್ಯ ಧಾರಣೆಗೆ ಘಟ್ಟಕ್ಕೆ ಬಂದಿದ್ದೇವೆ. ಎಲ್ಲರೂ ಕೂಡ ಕೆಲವೇ ಕ್ಷಣಗಳಲ್ಲಿ ಮಾಂಗಲ್ಯ ಧಾರಣೆ ಮಹಾಮಂಗಳ ದೇವತಾ ನಾಂದಿ ಶೋಭನ ದೇವತೆಗಳ ಅನುಗ್ರಹ ಸದಾ ಇರಬೇಕು. ಮನೆಯಲ್ಲಿ ಇದೇ ತರ ಮಂಗಳ ಕಾರ್ಯಗಳು ನಡೆಯುವಂತೆ ಅನುಗ್ರಹ ಮಾಡುವ ಭಗವಂತನೇ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಕುಲದೇವತೆಯನ್ನು ಮತ್ತೆ ನಾಂದಿ ಶೋಭನ ದೇವತೆಗಳನ್ನ ಪ್ರಾರ್ಥನೆ ಮಾಡಿ ಹೇಳಬೇಕು. ಗೌರಿ ಪದ್ಮ, ಶಚಿ ಮೇಧ, ಸಾವಿತ್ರಿ, ವಿಜಯ ಜಯ, ದೇವಸೇನ, ಸ್ವಧಾ ಸ್ವಾಹ, ಮಾತರಃ, ಲೋಕಮಾತರಃ, ಧೃತಿಃ, ಪುಷ್ಟಿಃ, ತುಷ್ಟಿಃ, ಆತ್ಮನಃ, ಕುಲದೇವತಾ, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಗೌರ್ಯಾದಿ ಷೋಡಶ ಮಾತೃಕಾ ದೇವತಾಭ್ಯೋ ನಮಃ.
ಗೌರಿ ಪದ್ಮ, ಶಚಿ ಮೇಧ, ಸಾವಿತ್ರಿ, ವಿಜಯ ಜಯ, ದೇವಸೇನ, ಸ್ವಧಾ ಸ್ವಾಹ, ಮಾತರಃ, ಲೋಕಮಾತರಃ, ಧೃತಿಃ, ಪುಷ್ಟಿಃ, ತುಷ್ಟಿಃ, ಆತ್ಮನಃ, ಕುಲದೇವತಾ, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಾ, ದೇವತಾಭೀಷ್ಟ ಪ್ರಾಪ್ತಿ
ಪ್ರಾರ್ಥನಾಂ ಸಮರ್ಪಯಾಮಿ. ಅನಜ ಷೋಡಶೋಪಚಾರ ಪುರಾಪುರಾಣೇನ ರಕ್ಷಾಸೂತ್ರ ಮಾಂಗಲ್ಯ ಮಹಾಲಕ್ಷ್ಮೀ ದೇವತಾ ಸುಪ್ರೀತಾ ಪ್ರಸನ್ನಾಃ ವರದಾ ಭವಂತು.
ವರದ.
ನಾವು ಏನೇ ಕೆಲಸ ಮಾಡಬೇಕಾದ್ರೂ ಸಂಕಲ್ಪ ವಿಶೇಷವಾಗಿರಬೇಕು. ಆ ಸಂಕಲ್ಪದ ಒಂದು ಪ್ರತ್ಯೇಕವಾದಂತ ಒಂದು ಧಾರಣೆಯೇ ರಕ್ಷಾಸೂತ್ರ ಅಂತ ಕರೀತೀವಿ. ನಾವು ಕಂಕಣ ಕಟ್ಕೊಳ್ಳೋದು ಅಂದ್ರೆ ಈ ಕೆಲಸ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡಿ ಕಂಕಣ ಕಟ್ಕೊಳ್ಳೋದೇ ಮುಹೂರ್ತ ಬಲ ಅಂತೇಳಿ. ಆದ ಕಾರಣ ಈ ಒಂದು ಸಂದರ್ಭಕ್ಕೆ ನಮಗೆ ಯಾವುದೇ ಅಶೌಚಾದಿ ದೋಷಗಳು ಮತ್ತು ಶ್ರದ್ಧೆ ಲೋಪವಾಗದಿರ ಈ ಕರ್ಮಾಂಗವು ನಡೆಯಬೇಕು ಅಂತ. ತೋಡಿ ರಾಗ, ತೋಡಿ ರಾಗ ಪೂರ್ತಿ.
ವಿಖ್ಯಾತಂ ಭವನತ್ತಜ ಹರಧನೋ ಭಗ್ಗೇ ಗಣಾಗೈಲಜ ವಿಶ್ವಾಮಿತ್ರ ಪರಾಶರಾದಿ ಮುನಿಭಿಃ ಸಚ್ಛಂದಿದಾದ ವಿರಾಜಮಾನರಜಿತ ಅನೀಯದಾನಾಗದಾದ ಸೀತಾರಾಘವಯೋರ್ವಿವಾಹನಮಯೇ ನಿರಾಜ ಮಂಗಳ.